ಕೂಡಲಸಂಗಮ ಪಂಚಮಸಾಲಿ ಪೀಠದಲ್ಲಿ ಕೋಲಾಹಲವೇ ಎದ್ದಿದೆ. ಸದ್ಯಕ್ಕೆ ಜಯಮೃತ್ಯುಂಜಯ ಶ್ರೀಗಳನ್ನ ಪೀಠದಿಂದಲೇ ಉಚ್ಚಾಟನೆ ಮಾಡಲಾಗಿದೆ. Vijayananda Kashapannavar ಆರೋಪ ಮಾಡ್ತಾ ಇದ್ರೆ, ಟಿವಿ ನೈನ್ ಜೊತೆ ಮಾತನಾಡಿದಂಥ ಶ್ರೀಗಳು ವೈಯಕ್ತಿಕವಾಗಿ ಆಸ್ತಿ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ.
ಕೂಡಲಸಂಗಮ ಪಂಚಮಸಾಲಿ ಪೀಠದಲ್ಲಿ ಕೋಲಾಹಲ. ಪೀಠದಿಂದ ಬಸವ ಜಯಮೃತ್ಯುಂಜಯ ಸ್ವಾಮೀಜಿ ಉಚ್ಚಾಟನೆ. ಜಯಮೃತ್ಯುಂಜಯ ಸ್ವಾಮೀಜಿ ಪಂಚಮಸಾಲಿ ಸಮುದಾಯದ ಮೊದಲ ಪೀಠಾಧಿಪತಿ. ಕೂಡಲ ಸಂಗಮದ ಪಂಚಮಸಾಲಿ ಮಠದ ಪೀಠಾಧಿಪತಿಯಾಗಿದ್ದ ಜಯಮೃತ್ಯುಂಜಯ ಶ್ರೀಗಳು ಪಂಚಮಸಾಲಿ ಸಮುದಾಯಕ್ಕೆ ಟು ಎ ಮೀಸಲಾತಿ ಕೊಡಿಸೋದಕ್ಕೆ ಕೂಡಲ ಸಂಗಮದಿಂದ ಬೆಂಗಳೂರುವರೆಗೂ ಪಾದಯಾತ್ರೆ ಮಾಡಿದ್ರು. ಅದೇ ಜಯಮೃತ್ಯುಂಜಯ ಶ್ರೀಗಳನ್ನ ನಿನ್ನೆ ಪೀಠದಿಂದಲೇ ಉಚ್ಚಾಟನೆ ಮಾಡಲಾಗಿದೆ. ಟ್ರಸ್ಟ್ ಕಾರ್ಯಕಾರಿಣಿ ಸಭೆಯಲ್ಲಿ ಉಚ್ಚಾಟನೆ ಬಗ್ಗೆ ನಿರ್ಧಾರ ಕೈಗೊಳ್ಳಲಾಗಿದೆ.
ಸ್ವಾಮಿಗಳ ಬಗ್ಗೆ ಬಹಳಷ್ಟು ಕಂಪ್ಲೇಂಟ್ ಅದಾವು, ಇದು ಅದಾವು, ಟ್ರಸ್ಟ್ ಮಾತು ಕೇಳೋದಿಲ್ಲ, ಟ್ರಸ್ಟ್ ನವ್ರದ್ದು ಕೇಳೋದಿಲ್ಲ. ಅದಕ್ಕಾಗಿ ಅವ್ರದ್ದು ಬಹಳ ದೊಡ್ಡ ಫೈಲ ಐತೆ ಅವ್ರದ್ದು ಏನ್ರಿ. ಅದಕ್ಕ ಅವ್ರನ್ನ ನಿರ್ಣಯ ತಗೊಂಡ್ರಿ ಅವತ್ತು ಅವ್ರನ್ನ ನಿರ್ಣಯ ಅವ್ರನ್ನ ಉಚ್ಚಾಟಿಸ್ಬೇಕು ಅಂತೇಳಿ, ಪೀಠದಿಂದ ಉಚ್ಚಾಟನೆ ಮಾಡ್ಬೇಕು ಅಂತೇಳಿ.
ಅಷ್ಟಕ್ಕೂ ಸ್ವಾಮೀಜಿ ಉಚ್ಚಾಟನೆಗೆ ಟ್ರಸ್ಟ್ ಕೊಟ್ಟಿರುವ ಕಾರಣ ಏನು ಅಂತ ನೋಡೋದಾದ್ರೆ, ಜಯಮೃತ್ಯುಂಜಯ ಶ್ರೀಗಳು ಟ್ರಸ್ಟ್ ಸದಸ್ಯರ ಮಾತು ಕೇಳಲ್ಲ, ಪೀಠದಲ್ಲಿ ಇರೋದಿಲ್ಲ. ಸ್ವಾಮೀಜಿ ತಮಗೆ ಸ್ವಂತ ಆಸ್ತಿ ಮಾಡಿಕೊಂಡಿದ್ದಾರೆ. ದಾವಣಗೆರೆ ಇತರೆ ಕಡೆ ಸ್ವಾಮೀಜಿ ಆಸ್ತಿ ಮಾಡಿದ್ದಾರೆ. ಸಮಾಜ ಸಂಘಟನೆ ಬದಲು ಒಡೆಯುವ ಕೆಲಸ ಮಾಡ್ತಾ ಇದ್ದಾರೆ ಅಂತ ಟ್ರಸ್ಟ್ ಆರೋಪಿಸಿದೆ. ಲಿಂಗಾಯತ ತತ್ವ ಬಿಟ್ಟು ಹಿಂದುತ್ವ ಪರ ಹೊರಟಿದ್ದಾರೆ. ಜಯಮೃತ್ಯುಂಜಯ ಶ್ರೀಗಳು ಒಂದು ಪಕ್ಷದ ಪರ ಹೊರಟಿದ್ದಾರೆ. ಹೀಗೆ ಹಲವು ಕಾರಣಗಳನ್ನ ನೀಡಿ ಶ್ರೀಗಳನ್ನ ಟ್ರಸ್ಟ್ ಉಚ್ಚಾಟಿಸಿದೆ. ತಿಂಗಳ ಹಿಂದಷ್ಟೇ ಕಾಶಪ್ಪನವರ್ ಬೆಂಬಲಿಗರು ಮಠಕ್ಕೆ ಬೀಗ ಹಾಕಿಸಿದ್ರು. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಕಾಶಪ್ಪನವರ್, ಇದು ನನ್ನ ವೈಯಕ್ತಿಕ ನಿರ್ಣಯ ಅಲ್ಲ, ಭಕ್ತರು ಹಾಗೂ ಟ್ರಸ್ಟ್ನ ನಿರ್ಣಯ ಎಂದಿದ್ದಾರೆ.
ಇಲ್ಲೇ ಇದೇ ಪೀಠದಲ್ಲೇ ಇದೆ, ಹದಿಮೂರು ಎಕರೆಯಲ್ಲಿ ದಾವಣಗೆರೆಯಲ್ಲಿದೆ. ಇಲ್ಲಿ ಒಂದು ಶಾಲೆಯನ್ನು ಮಾಡ್ಕೊಂಡಿದ್ದಾರೆ, ಅದು ಅವರ ಸ್ವಯಂ ಘೋಷಿತ ಟ್ರಸ್ಟ್. ಇಲ್ಲಿ ಬಾಯ್ಲಾದಲ್ಲಿ ಏನಿದೆ, ಸ್ವಯಂ ಘೋಷಿತ ಆಸ್ತಿಯನ್ನು ಪೂಜ್ಯರಾಗಲಿ ಯಾರೂ ಹೊಂದಬಾರದು ಅನ್ನೋದು ಇರೋ ಕಾರಣಕ್ಕೆ ಇವತ್ತು ನಮ್ಮ ಹಿರಿಯರು ಒಂದು ಮಹತ್ವದ ನಿರ್ಧಾರ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ.
ತಮ್ಮ ಉಚ್ಚಾಟನೆ ಬಗ್ಗೆ ಟಿವಿ ನೈನ್ ಜೊತೆ ಮಾತನಾಡಿದ ಶ್ರೀಗಳು, ವೈಯಕ್ತಿಕವಾಗಿ ನಾನು ಎಲ್ಲೂ ಆಸ್ತಿ ಮಾಡಿಲ್ಲ, ಉಚ್ಚಾಟನೆ ಕುರಿತು ನನಗೆ ಯಾವುದೇ ನೋಟಿಸ್ ಬಂದಿಲ್ಲ ಎಂದಿದ್ದಾರೆ.
ನಾನು ಇವತ್ತಿನವರೆಗೂ ನನ್ನ ವೈಯಕ್ತಿಕ ಹೆಸರಿನಲ್ಲಿ ಭಕ್ತರು ಕೊಟ್ಟಿರ್ತಕ್ಕಂಥ ದಾನದ ಆಸ್ತಿ, ಅದು ಭಕ್ತರು ತಾವೇ ಕೊಟ್ಟಿದ್ದು ಬಿಟ್ಟರೆ ಎಲ್ಲಿ ನನ್ನ ವೈಯಕ್ತಿಕ ಹೆಸರಲ್ಲಿ ಆಸ್ತಿ ಇಲ್ಲ. ಸತ್ಯ ಪೂರ್ವವಾಗಿರ್ತಕ್ಕಂಥದ್ದು, ಯಾವುದೂ ನೋಟಿಸ್ ಕೊಟ್ಟಿಲ್ಲ. ನನಗೆ ನೋಟಿಸ್ ಕೊಡೋ ಅಧಿಕಾರ ದೇವರಿಗೆ ಬಿಟ್ಟರೆ ಯಾರಿಗೂ ಇಲ್ಲ. ಹಿಂದುತ್ವ ಮತ್ತು ಲಿಂಗಾಯತ್ವ ಬೇರೆ ಬೇರೆ ಅಲ್ಲ. ಹಿಂದುತ್ವದ ಒಳಗಿರ್ತಕ್ಕಂಥ ಅಪಮಾನಕ್ಕೆ ನಿವಾರಿಸಿ ಲಿಂಗಾಯತ ಕೊಟ್ಟಿರ್ತಕ್ಕಂಥದ್ದು.
ಪಂಚಮಸಾಲಿ ಸಮುದಾಯಕ್ಕೆ ಟು ಎ ಮೀಸಲಾತಿ ಕೊಟ್ಟೇ ಕೊಡಿಸ್ತೇನೆ ಅಂತ ಪಣ ತೊಟ್ಟಿದ್ದ ಶ್ರೀಗಳು ಪೀಠದಿಂದಲೇ ಉಚ್ಚಾಟನೆ ಆಗಿದ್ದು, ಮುಂದೆ ಯಾವ ತೀರ್ವನ್ನ ಪಡೆಯುತ್ತೋ ಕಾದು ನೋಡಬೇಕು. Ravi Mukhi, T V nine, Bagalkot.